ಕೇಂದ್ರದ ಶಾಖೆಗಳು 8500 ಶಾಖೆಗಳಿದ್ದಾವೆ. ವಿಶ್ವದ 137 ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. ಯಾವುದೇ ಜಾತಿ, ಮತ, ಪಂಥ, ಭೇದ ಭಾವ ಇಲ್ಲದೆ ಈ ಒಂದು ಸೇವೆಯನ್ನು ಈಶ್ವರ ವಿಶ್ವವಿದ್ಯಾಲಯ ಸಲ್ಲಿಸ್ತಾ ಇದೆ. ಮಹಿಳೆಯರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಒಂದು ಸಂಸ್ಥೆ ವಿಶ್ವದಾದ್ಯಂತ ಸೇವೆ ಮಾಡ್ತಾ ಇದೆ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ಜಗತ್ತಿನಲ್ಲಿ ದುಃಖ, ಅಶಾಂತಿ ಅನುಭವ ಮಾಡ್ತಾ ಇದ್ದಾರೆ, ಶಾಂತಿ ನೆಮ್ಮದಿಯ ಕೊರತೆ ಅನುಭವ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಸುಖ, ಶಾಂತಿ, ನೆಮ್ಮದಿಯ ಅನುಭವ ಮಾಡೋದಕ್ಕಾಗಿ ಸಹಜ ರಾಜಯೋಗ ಅಭ್ಯಾಸ ಮಾಡುವಂಥ ವಿಧಿಯನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಕಲಿಸ್ಕೊಡ್ತಾ ಇದೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಲಕ್ಷ್ಯವೇ ಆಗಿದೆ ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು. ಚಾರಿತ್ರಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು, ಆಧ್ಯಾತ್ಮಿಕ ಮೌಲ್ಯಗಳು ಹಾಗೂ ನೈತಿಕ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಧಾರಣ ಇರುವಂತಹ ವ್ಯಕ್ತಿ ದೇವಮಾನವ ಆಗುವಂತಹ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದೆ. ಹಾಗೂ ಗುಣಗಳ ಗಳಿಕೆ ಮಾಡಿಕೊಳ್ಳುವಂತಹ ಶಿಕ್ಷಣ ಈಶ್ವರೀಯ ವಿಶ್ವವಿದ್ಯಾಲಯ ಕೊಡ್ತಾ ಇದೆ. ಹಾಗೂ ಇಲ್ಲಿ ತಿಳಿಸಿಕೊಡುವಂತಹ ಮುಖ್ಯ ವಿಚಾರ ಏನು ಅಂತಂದರೆ, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ನಾನು ಮಾಡಬೇಕಾಗಿರುವಂತಹ ಕರ್ತವ್ಯ ಏನು ಹಾಗೂ ಹೋಗುವುದು ಎಲ್ಲಿಗೆ, ನನ್ನ ತಂದೆ ಪರಮಾತ್ಮ ಯಾರು, ಪರಮಾತ್ಮನ ರೂಪ ಗುಣ ಕರ್ತವ್ಯಗಳು ಏನು ಹಾಗೂ ನಾನು ಯಾರು ಅಂತ ತಿಳಿದುಕೊಂಡು ನನ್ನ ತಂದೆ ಆಗಿರುವಂತಹ ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿ ಏನು, ಅದಕ್ಕೆ ರಾಜಯೋಗ ಅಂತ ಹೇಳಲಾಗ್ತದೆ. ಹಾಗೂ ಕಾಲಚಕ್ರದ ರಹಸ್ಯ ಏನು, ಸೃಷ್ಟಿಯ ಸ್ಥಾಪನೆ, ಪಾಲನೆ, ವಿನಾಶದ ಕರ್ತವ್ಯವನ್ನು ಪರಮಾತ್ಮನು ಮೂರು ಅದ್ಭುತ ಕರ್ತವ್ಯವನ್ನು ಮಾಡುವಂತಹ ವಿಧಿ ಏನು, ಹಾಗೂ ಮಾನವ ವಂಶವೃಕ್ಷ ಹೇಗೆ ಬೆಳೀತದೆ, ಒಂದು ಧರ್ಮದಿಂದ ಅನೇಕ ಧರ್ಮಗಳು ಬೆಳೀತವೆ, ಪುನಃ ಅನೇಕ ಧರ್ಮಗಳ ಅವಸಾನ ಹೊಂದಿ ಪುನಃ ಇದೇ ಭೂಮಿಯ ಮೇಲೆ ಒಂದು ಧರ್ಮದ ಸ್ಥಾಪನೆ ಹೇಗಾಗ್ತದೆ, ಹಾಗೂ 84 ಜನ್ಮಗಳು, ಮನುಷ್ಯನಿಗೆ ಜನ್ಮಗಳು ಎಷ್ಟು, 84 ಜನ್ಮಗಳು, ಹಾಗೂ ಯಾವ ಕರ್ಮ ಮಾಡಿದರೆ ಆ ಕರ್ಮದ ಫಲವನ್ನು ಏನು ತಗೊಳ್ತೇವೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ಲಾಗ್ತದೆ. ಇವತ್ತು ಶಿಕ್ಷಣದಲ್ಲಿ ಎಲ್ಲ ಶಿಕ್ಷಣವನ್ನು ನಾವು ತಗೊಳ್ತಾ ಇದ್ದೇವೆ, ಭೌತಿಕವಾದಂತಹ ಶಿಕ್ಷಣ ಎಲ್ಲವನ್ನು ತಗೊಳ್ತಾ ಇದ್ದೇವೆ. ಆದರೆ ಇವತ್ತು ಶಿಕ್ಷಣದಲ್ಲಿ ಮುಖ್ಯವಾಗಿ ಒತ್ತು ಕೊಟ್ಟಿರೋದು ಯಾವುದು ಅಂತಂದರೆ ಈ ಒಂದು ವಿಕಾಸವಾದದ ಸಿದ್ಧಾಂತವನ್ನು ಶಿಕ್ಷಣದಲ್ಲಿ ಮಕ್ಕಳಿಗೆ ಕಲಿಸ್ತಾ ಇದ್ದಾಗ ಮಾನವನು ಕೂಡ ಒಂದು ವಿಕಸಿತ ಪ್ರಾಣಿ ಅನ್ನೋದನ್ನು ಇವತ್ತು ಶಿಕ್ಷಣದಲ್ಲಿ ಕೊಡ್ತಾ ಇದೆ. ಆದರೆ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕಲಿಸ್ಕೊಡೋದೇನು ಅಂತಂದರೆ, ಕರ್ಮ ಸಿದ್ಧಾಂತದ ಶಿಕ್ಷಣವನ್ನು ಕಲಿಸಿಕೊಡ್ತದೆ. ನಾವು ಎಂತಹ ಕರ್ಮವನ್ನು ಮಾಡಿದರೆ ಏನು ಫಲವನ್ನು ತಗೊಳ್ತೇವೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಜಗತ್ತಿನಲ್ಲಿ ಎಷ್ಟೆಲ್ಲ ಅನಿಷ್ಟ ಕಾರ್ಯಗಳು, ಕನಿಷ್ಠ ಕಾರ್ಯಗಳು ಹಾಗೂ ಅನಾಹುತಗಳು, ಅಪರಾಧಗಳು ಇಷ್ಟೆಲ್ಲ ಸಮಾಜದಲ್ಲಿ ಆಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯ ಇವತ್ತು ನಾನು ಮಾಡಿದ ಕರ್ಮದ ಫಲ ಏನನ್ನು ಪಡೆದುಕೊಳ್ತೇನೆ ಅನ್ನುವಂತಹ ಒಂದು ತಿಳುವಳಿಕೆ ಇಲ್ಲ, ಅಜ್ಞಾನಿಯಾಗಿದ್ದಾನೆ. ಆ ಕಾರಣದಿಂದ ಮಾಡಬಾರದೇ ಇರುವಂತಹ ಕರ್ಮಗಳನ್ನು ಮಾಡ್ತಾ ಇದ್ದಾನೆ. ಪ್ರಾಣಿಗಿಂತನೂ ಕನಿಷ್ಠನಾಗಿ, ಪಾಶವಿ ವೃತ್ತಿ ಉಳ್ಳವನಾಗಿ, ಆ ಒಂದು ರಾಕ್ಷಸಿ ವೃತ್ತಿ ಉಳ್ಳವನಾಗಿ ಕರ್ಮಗಳನ್ನು ಇವತ್ತು ಮನುಷ್ಯ ಮಾಡ್ತಾ ಇದ್ದಾನೆ. ಆ ಕರ್ಮದ ಫಲ ಏನು ಅನ್ನುವಂತಹ ತಿಳುವಳಿಕೆ ನಾವು ತಿಳಿದುಕೊಂಡಾಗ ಮಾಡುವಂತಹ ಕರ್ಮ ಶ್ರೇಷ್ಠ ಆಗ್ತದೆ, ಆ ಕರ್ಮದ ಫಲವೂ ಕೂಡ ಶ್ರೇಷ್ಠ ಆಗ್ತದೆ, ಅಪರಾಧಗಳು ಕಡಿಮೆ ಆಗ್ತವೆ. ಅದಕ್ಕೆ ನಾವು ಮಾಡುವಂತಹ ಕರ್ಮ ಎಂಥದ್ದಿರಬೇಕು ಅಂತಂದರೆ, ನಾನು ಒಂದು ಚೈತನ್ಯ ಶಕ್ತಿ ಆತ್ಮ ಅಂತ ತಿಳಿದು, ನಾವೆಲ್ಲ ಒಬ್ಬ ಪರಮಾತ್ಮನ ಮಕ್ಕಳು ಅಂತ ಅರ್ಥ ಮಾಡಿಕೊಂಡು, ನಾವೆಲ್ಲ ಸಹೋದರ ಸಹೋದರರು ಅನ್ನುವಂತಹ ಭಾವನೆಯನ್ನು ಬಿತ್ತಿದಾಗ ಆ ಭಾವನೆಯಿಂದ ಮಾಡುವಂತಹ ಕರ್ಮಗಳು ಶ್ರೇಷ್ಠ ಕರ್ಮ ಆಗ್ತವೆ. ಆಗ ಅಪರಾಧಗಳು ಕಡಿಮೆ ಆಗ್ತವೆ. ಪ್ರತಿಯೊಬ್ಬ ಮನುಷ್ಯ ತನ್ನನ್ನು ತಾನು ಅರಿತುಕೊಳ್ಳದೆ ಇದ್ದಿದ್ದರಿಂದ ಮತ್ತು ನಾನು ನಾನು ಅನ್ನುವಂಥ ಅಭಿಮಾನದಲ್ಲಿದ್ದಾಗ, ದೇಹದ ಅಭಿಮಾನದಲ್ಲಿ ಬಂದು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ಕೆಟ್ಟ ಗುಣಗಳಿಗೆ ವಶನಾಗಿ ಇವತ್ತು ಮನುಷ್ಯ ಕನಿಷ್ಠ ಕರ್ಮಗಳನ್ನು ಮಾಡ್ತಾ ಇದ್ದಾನೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಕೋರ್ಟಲ್ಲಿರುವಂತಹ ಕೇಸುಗಳೆಲ್ಲದಕ್ಕೂ ಕಾರಣ ಏನು ಅಂದರೆ 5 ವಿಕಾರಗಳು. ಕಾಮದಿಂದ ಇರ್ಬೋದು, ಕ್ರೋಧದಿಂದ ಇರ್ಬೋದು, ಲೋಭದಿಂದ ಇರ್ಬೋದು, ಮೋಹದಿಂದ ಇರ್ಬೋದು, ಅಹಂಕಾರದಿಂದ ಇರ್ಬೋದು. ಈ 5 ವಿಕಾರಗಳ ಕಾರಣದಿಂದಲೇ ಇವತ್ತು ಜಗತ್ತಿನಲ್ಲಿ ಇಷ್ಟೆಲ್ಲವೂ ಅನಿಷ್ಟ ನಡೀತಾ ಇದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನು ಈ 5 ವಿಕಾರಗಳ ಮೇಲೆ ವಿಜಯಿ ಆಗಬೇಕು ಅಂತಂದರೆ, ಹೇಗೆ ಕತ್ತಲು ದೂರ ಆಗಬೇಕು ಅಂತಂದರೆ ಬೆಳಕನ್ನು ತಂದಾಗ, ದೀಪವನ್ನು ಬೆಳಗಿಸಿದಾಗ ಕತ್ತಲು ದೂರ ಆಗ್ತದೆ. ಹಾಗೆ ಆತ್ಮದ ಅರಿವನ್ನು ಮಾಡಿಕೊಂಡಾಗ, ಆತ್ಮದ ದೈವಿ ಜಾಗೃತ ಮಾಡಿಕೊಂಡಾಗ ಆತ್ಮನಲ್ಲಿ ತುಂಬಿಕೊಂಡಿರುವಂತಹ ಈ ವಿಕಾರಿ ಗುಣಗಳು, ಪಂಚವಿಕಾರಗಳು ದೂರ ಆಗೋದಕ್ಕೆ ಸಾಧ್ಯ ಇದೆ. ಆಗ ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ಅಪರಾಧ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ಮಾತನ್ನು ಕೇಳ್ತೇವೆ. ಇವತ್ತು ಎಲ್ಲರ ದೃಷ್ಟಿಯಲ್ಲಿ ಏನಾಗ್ಬಿಟ್ಟದೆ ಅಂದರೆ, ನ್ಯಾಯ ಅಂತಂದರೆ ಇದು ಹೇಳಾಗ್ತದೆ. ನ್ಯಾಯ ಅಂತಂದರೆ ಶ್ರೀಮಂತರಿಗೆ ಹೆಡೆ ಎತ್ತಿ ತೂಗುವಂತಹ ಘಟಸರ್ಪ, ಬಡವರಿಗೆ ಕುಕ್ಕಿ ಕಡಿಯುವಂತಹ ಸರ್ಪ ಅಂತ.
ಆ ಒಂದು ಭಾವನೆ ಇವತ್ತು ಜಗತ್ತಿನಲ್ಲಿದೆ. ಅದಕ್ಕೆ ಆ ಭಾವನೆಯನ್ನು ದೂರ ಮಾಡುವುದಕ್ಕಾಗಿ, ಸಮಾಜಕ್ಕೆ ನ್ಯಾಯವನ್ನು ಒದಗಿಸುವುದಕ್ಕಾಗಿಯೇ ನಿಮಿತ್ತ ಆಗಿರುವಂತಹ ನ್ಯಾಯವಾದಿಗಳು ಇವತ್ತು ಸಮಾಜಕ್ಕೆ ಒಳ್ಳೆಯ ಒಂದು ಫಲವನ್ನು ಅಥವಾ ಒಳ್ಳೆಯ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನೋದಕ್ಕಾಗಿ ರಾಷ್ಟ್ರೀಯ ಈ ಒಂದು ನ್ಯಾಯವಾದಿಗಳ ದಿನವನ್ನು ಆಚರಣೆ ಮಾಡಲಾಗಿದೆ. ಅದು 3ನೇ ತಾರೀಕಿಗೆ ಇತ್ತು, ಆದರೆ ನಮಗೆ ಇವತ್ತು ಸದ್ಗುರುವಾರ ದಿನ ಅನುಕೂಲ ಆಗ್ತದೆ ಅನ್ನೋದಕ್ಕಾಗಿ ಇವತ್ತು ಆ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಅದಕ್ಕೆ ಪರಮಾತ್ಮನಿಗೆ ಹೇಳಲಾಗ್ತದೆ, ನ್ಯಾಯದ ದಿನದ ನ್ಯಾಯಾಧೀಶನು ಶಿಕ್ಷೆಗೂ ಕ್ಷಮೆಗೂ ನೀನೊಡೆಯ ಅಂತ. ಅದಕ್ಕೆ ಶಿಕ್ಷೆ ಕೊಡೋದಕ್ಕೂ ಭಗವಂತ ಒಡೆಯನು, ಹಾಗೂ ಕ್ಷಮೆ ಮಾಡೋದಕ್ಕೂ ಭಗವಂತ ಒಡೆಯನು. ದಯದ ನಿಧಿಯಾಗಿರುವಂತಹ ಪರಮಾತ್ಮನ ಮಕ್ಕಳು ತಾವೆಲ್ಲರೂ ಆಗಿದ್ದೀರಿ. ಆ ದಯಾಸಾಗರನ ಮಕ್ಕಳು ತಾವೂ ಕೂಡ ನ್ಯಾಯವನ್ನು ಒದಗಿಸಬೇಕು ಅಂತಂದರೆ ದಯೆ ಅನ್ನುವಂಥದ್ದನ್ನೇ ತಮ್ಮ ಒಂದು ಮೂಲ ಮಂತ್ರವನ್ನಾಗಿ ಮಾಡಿಕೊಂಡಾಗ ನಿಷ್ಪಕ್ಷಪಾತವಾಗಿ ನ್ಯಾಯವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ, ನ್ಯಾಯದ ಪರವಾಗಿ ವಾದಿಸೋದಕ್ಕೆ ಸಾಧ್ಯ ಆಗ್ತದೆ, ನ್ಯಾಯಯುತ ಸಮಾಜದ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ತಮ್ಮೆಲ್ಲರಿಗೂ ಇವತ್ತು ಅನಂತ ವಂದನೆಗಳನ್ನು ಅರ್ಪಿಸ್ತಾ ನಾನು ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯ ಪರಿಚಯವನ್ನು ಸಂಕ್ಷಿಪ್ತವಾಗಿ ಮುಕ್ತಾಯಗೊಳಿಸ್ತೇನೆ. ಅದರ ಜೊತೆಗೆ ಇವತ್ತು ಉದ್ಘಾಟಕರಾಗಿ ಆಗಮಿಸಿರುವಂತಹ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಜಿ.ಎ. ಮೂಲಿಮನಿ ಅಣ್ಣವರು, ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬಾಗಲಕೋಟೆ, ತಾವು ಉದ್ಘಾಟನಾ ಭಾಷಣವನ್ನು ಎಲ್ಲರೆದುರುಗಡೆ ತಮ್ಮ ಎರಡು ಶಬ್ದಗಳನ್ನು ಅರ್ಪಿಸಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.